ಹಳ್ಳ ಹಿಡಿದ ಕೇಂದ್ರ ಸರ್ಕಾರದ ಯೋಜನೆ. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಲ್ಲಿ ನಡೀತಿರೋದು ಏನು? ಬೆಂಗಳೂರು ದಕ್ಷಿಣ ಜಿಲ್ಲಾ ಕನಕಪುರ ತಾಲೂಕು ಕಸಬಾ ಹೋಬಳಿಯಲ್ಲಿ ಏನಾಗುತ್ತಿದೆ? tbekuppe ಗ್ರಾಮ ಪಂಚಾಯಿತಿಯ ಸರ್ವೆ ನಂಬರ್ 152ರಲ್ಲಿ narega ಯೋಜನೆಯಲ್ಲಿ ಅಕ್ರಮ. ಆಶ್ರಯ ವಸತಿ ಬಡಾವಣೆಯಲ್ಲಿ ಅಕ್ರಮದ ಕೆಲಸ. ಸಿಸಿ ರೋಡ್, ಚರಂಡಿ ಮತ್ತು ಸ್ಲ್ಯಾಬ್ ಕಾಮಗಾರಿಯಲ್ಲಿ ಭಾರೀ ಅಕ್ರಮ. narega yojane ಹೆಸರಿಗೆ ಮಾತ್ರ, ಕೆಲಸ ಮಾಡುತ್ತಿರೋದು ಮಾತ್ರ ಜೆಸಿಬಿಗಳು. ಬಡವರ ಜೇಬು ಸೇರಬೇಕಿದ್ದ ಹಣ ಸೇರುತ್ತಿರುವುದು ಅಧಿಕಾರಿಗಳ ಜೇಬಿಗೆ. ಅಧಿಕಾರಿಗಳು ಅಕ್ರಮ ನಡೆಯುತ್ತಿದ್ದರೂ ಸೈಲೆಂಟ್ ಆಗಿರೋದು ಯಾಕೆ? ವೀಕ್ಷಿಸಿ ಅತಿ ಶೀಘ್ರದಲ್ಲೇ narega ಯೋಜನೆಯ ಅಕ್ರಮ.